ಹಾ ಯದಾ ಯದಾ ಹಿ ಧರ್ಮಸ್ಯ ನ ನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾದಂ ಸೃಜಾಮ್ಯಹಂ. ಪವಿತ್ರಾನಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಇರೋರ ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಹೊಡೆಯವರ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೋಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ, ತಿಲ್ಲ ಕಂಡ ಕೊಡ್ತೀವಿ, ಕುಡಿಯ ಕೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ಮ ಮಗ್ಲಾಗ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ, ಹ್ಯಾಂಗಾರೆ ಮಾಡಿ ಹೊಡ್ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು ಆಯ್ತು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲರೂ ಬೀಜಿ, ನಮ್ ನಮ್ಗ ಹೆಚ್ಚಾಗೈತಿ ನೂರ್ದೆಲ್ಲಿ ತೊಳಿನ್ರಪ್ಪ. ಏಯ್, ನೀವು ಬದಲಾಗಲ್ಲ, ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸೂ ಇಲ್ಲ. ಆಸ್ಟ್ರಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರು ಇದ್ದಿದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ.
ನಾವು ಆಸೆ ಪಡುತ್ತಪ್ಪ. ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂತೇನೆಗೆ ಆಸೆ ಪಡ್ತಾನೆ. ಏ, ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಹೋಟಿಗೆ ಸಾವಿರ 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 ಹಂಚಿದಿನಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಒಂದು ಕುರಿಯ ಬೆಲೆ ಇಪ್ಪತ್ತು ಸಾವಿರ, ಒಂದು ಕತ್ತೆಯ ಬೆಲೆ ಹದಿನೈದು ಸಾವಿರ, ಒಂದು ಜಾತಿಯ ನಾಯಿ ಬೆಲೆ ಹತ್ತು ಸಾವಿರ, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು ಐದು ವರ್ಷದ ರಾಜಕೀಯ. ಐದು ವರ್ಷಕ್ಕೆ ಹದಿನೆಂಟುನೂರ ಇಪ್ಪತ್ತೈದು ದಿನಗಳು ಮಾತ್ರ. ಹದಿನೆಂಟುನೂರ ಇಪ್ಪತ್ತೈದು ದಿನಗಳ ಬಾಗ್ಲೆ ಹೊಡೆದು ನೋಡಿದ್ರೆ ನಿಂದೊಂದು ಸಾವಿರ ರೂಪಾಯಿ ಒಂದು ದಿನದ ಪೇಮೆಂಟು ಬರೀ ಐವತ್ನಾಲ್ಕು ಪೈಸೆ ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ ಎರಡ್ನೂರು ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದ್ ಬಿದ್ದಿರೋ ಬೋಕ್ಯಾರ್ ನಮ್ಮ ಅಪ್ಪ ಮುಚ್ತಾನ. ನಿಮ್ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ, ಇರಕ ಬೇಕು. ದೊಡ್ಡನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬಟ್ ಮಾಡ್ತೀಯನೋ ಧರ್ಮ. ಏ ಧರ್ಮ, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ನಿಂತು ಕೈ ಒಡ್ಡಿ ಕೇಳೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಳ್ಳೋಕ್ಕಿಂತ ಮುಂಚೆ ಸಾವಿರ ಸರ ಯೋಚನೆ ಮಾಡ್ಬೇಕಾಗಿತ್ತು. ಇವನು ಶಕುನಿ ಕುಲದವ ಅಂತ ಕೈಯಿಂದಾಗದೆ ಹೋದ್ರು ತಲೆಯಿಂದಾದ್ರೂ ಮಾಡೇ ತೀರ್ತಾನ ಅಂತ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಅಲ್ಲ, ಈ ಹಲಕಟ್ ಕುಲಕರ್ಣಿ ಒಂದು ಎಲ್ಲಿ ಹಾಳಾಗೋಗಿರ್ತಾನೋ ಏನು, ಟೈಮ್ಗೆ ಸರಿಯಾಗಿ ಮನೆಗೆ ಬರಂಗಿಲ್ಲ, ನನಗೆ ಬೇಕಾದಾಗ ಮನ್ಯಾಗ ಇರಂಗಿಲ್ಲ. ಬರ್ಲಿ ಮಗ ಇವತ್ತು ಹಿಂಬರ್ಕಿ ತಾರ್ ಕಂಬ ಏರಿಸಿ ಕೇಳ್ತಾನ.
ಹಂಗ್ಯಾಕೋ? ಏ ಏನಾತಲೆ?
ಧರ್ಮ ಹೊಡೆದಾಡ್ರಿ ಗೌಡ್ರೆ.
ಯಾಕಲೆ ಎದ್ರ ಸಲುವಾಗಿ?
ನಮ್ಮ ಆಳುಗಳ ಕೆಲಸ ತಪ್ಪು ಮಾಡ್ಯವ್ರಿ. ಒಂದು
ಏನ್ ಮಾಡ್ಯಾರ?
ದರ್ಮ್ಯಾನ್ ಕಬ್ಬೆಲ್ಲ ಮೇಯ್ಸ್ಯಾರ್ರಿ.
ಇಷ್ಟನ ಗೌಡ್ರ ಟೂರ್ ಹೊಕ್ಕ ಮೇಯ್ತೀವಿ, ಗೌಡ್ರ ದನ ಅಟ್ಟು ಮಂದಿ ಹೊಲ ಹೊಕ್ಕ ಮೇಯ್ತೀವಿ, ಏನಾಗೋದೈತ್ ಬಿಡ್ಲೆ?
ಏ ಲಪ್ಪಂಗಣ ನಮಗಣ, ಏ ಲುಚ್ಚಾಣ ನಮಗಣ, ಏ ಬದ್ಮಾಸ್, ಏ ಕತ್ತಿ ಅಂತವನ, ಏ ಬುಡ್ಡ ಖದ್ನಿ ಅಂತವನ.
ಏ ಇದೆಲ್ಲ ಯಾರಿಗೋಲೆ?
ನಿಮ್ಗಾರಿ ಹಿಂಗ ಬೈತಾನ್ರಿ ಆ ಮಗಾರಿ.
ಹೆಂಗ ಬೈತಾನ?
ಹ್ಞೂ ರೀ.
ಅಷ್ಟು ಸೊಕ್ಕಿಲ್ಲ ನನ್ನ ಮಗ್ಗ. ಶೆಟೆ, ದಿನ ರೇಷನ್ ಅಂಗಡಿ ಮುಂದೆ ಪಾಳೆ ಹಚ್ಚಿ ಅಕ್ಕಿ ತಿನ್ನು ಅವಂಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ ದಿನ ಬೆಳಗಾದ್ರೆ ಸೋನಾ ಮಸ್ರಿ ಮಮ್ಮ ತಿನ್ನವ್ ನಾನು, ನನಗೆಷ್ಟಿರ್ಬೇಡ.
ನಾನು ಹೇಳೇನ್ರ ಆ ಮಗಗ, ನಾನು ಒದ್ದಂಗ ನಮ್ಮ ಗೌಡನು ಒದಿಬಾರ್ದೆ.
ಆ ಚಪ್ಪಲ್ ತಂದು ನನ್ನ ತಲೆ ಮ್ಯಾಗರ ಇಡ್ಲೆ. ಅಲ್ಲಲ್ಲೇ ಇಟ್ಟೆಲ್ಲ ಯಾಕೆ?
ಏ ಎಟ್ ಹೇಳಿದ್ರು ಒಟ್ಟು ಹೇಳಿದ್ರು ಕೇಳೋ ಮಗಲ್ಲಲ್ರಿ ಅವ. ಹೇಳೇ ಬಂದನ್ರಿ ನಾನು ಅವಾಗ.
ಶೆಟೆ ಬರ್ಲ ನನ್ನ ಮಗ. ಆ ನನ್ನ ಮಗ ಬಂದು ನಾನು ಕೇಳಿ ಅವಂಗ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ, ನೀ ಮೂರು ಮುಚ್ಕೊಂಡ
ನಮಸ್ಕಾರ ಗೌಡ್ರಿಗೆ.
ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಶ್ರೀಕಾಂತ್ ಗೌಡನ ಮುಂಬಾಗಿಲ ತುಳಿದಾನಂದ್ರ ತಮ್ಮ ಸ್ವಾಭಿಮಾನಕ್ಕೆ ಏನಾದರೂ ಧಕ್ಕೆ ಬಂದಿತ್ತೋ ಏನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ
ಖರೆ ಐತ್ರಿ ಗೌಡ್ರ ನಿಮ್ಮ ಮಾತು. ಯಾಕಂದ್ರ ಈ ಧರ್ಮಣ್ಣ ಕಾರ್ ನಿಲ್ದ ಯಾರ ಮನೆ ಹೊಸ್ತನ ತುಳಿಯಂಗಿಲ್ರಿ. ಒಂದು ಕಾರ್ ನಿತ್ರಿಪ್ಪ ಏನಿಲ್ರಿ, ನಿಮ್ಮ ಆಳುಗಳು ನಿಮ್ಮ ಎಲ್ಲಾ ದನಗಳು ನಮ್ಮ ಕಬ್ಬಿನಾಗ ಹೋಗಿಸೆ ನಮ್ಮ ಬೆಳೆನೆಲ್ಲ ಹಾಳು ಮಾಡಿಬಿಟ್ಟವ್ರಿ.
ಹೌದಾ ಲೇ ಶೆಟ್ಟಿ?
ಓರೆ
ಅಲ್ಲ, ಆಳುಗಳಿಗೆ ಹೇಳಕ್ ಬರಂಗಿಲ್ಲ ಎಲ್ಲಿ ನಿನಗ? ಪಾಪ ಧರ್ಮನ್ ಹೊಲದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಸುಮ್ಕೊಂಡ್ರು ಮರ, ತಪ್ಪೆಲ್ಲ ನಿಂದ ಐತಿ. ಇಲೆಕ್ಷನ್ದಾಗ ದಾರು ಭಾಳ ತರಬೇಡ್ರಿ ಅಂದಿರಿ, ತಂದಿರಿ ಒಂದಿಟ್ಟು ಆಳು ಉಳ್ದಿತ್ತು, ಆಳುಗಳು ಕುಡ್ದು ಮಾವಿನ ಗಿಡದ ಹುಡುಕ್ ಡಬ್ ಮಕ್ಕೊಂಡ ಹೋಗಿ ಮೈದಾವ್ರಿ.
ಆಯ್ತು ಧರ್ಮಣ್ಣ, ನಮ್ಮ ಆಳುಗಳಿಗೆ ನಾನು ಹೇಳ್ತೀನಿ, ಇನ್ನೊಂದ್ಸಾರಿ ಧರ್ಮನ್ ಹೊಲದಾಗ ಹೋಗಿಸ್ಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ಇನ್ನು ಮೇಲೆ ಧರ್ಮನ ಹೊಲ್ದಾಗ ಹೋಗಿಸ್ಬೇಡ್ರಿ, ಮಂದಿ ಹೊಲ್ದಾಗ ಹೋಗಿಸಿ ದಿಗಲ ಹಿಡ್ರಿ ಅಂತ ಹೇಳ್ತಾರೆ ನಿಮ್ಮ ಆಳುಗಳಿಗೆ.
ಅಂದ್ರೆ ಏನೋ ಧರ್ಮಣ್ಣ ನೀನು ಆಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನು, ಪಂಚಾಯತಿ ಸೇರಿಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ.
ಹಾಕಿಸ್ಬಿಡು, ಮತ್ತೆ ನಿಂದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಈ ಕೋರ್ಟು ಕಚೇರಿ ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರಪಿಲಿನ ಐತ್ ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಇಲ್ರಿಪ್ಪ, ಕೋರ್ಟ್ ಕಚೇರಿ ನಮ್ಮಂಥವ್ರು ತರಿಪಿಲ್ರಿಪ್ಪ, ಯಾವತ್ತವ್ರು ನಿಮ್ಮಂಥ ಕಿಸೆದಾಗಿರ್ತೈತಿ. ಅದು ಅಲ್ದ ಕೋರ್ಟ ಕಚೇರಿ ನ್ಯಾಯ ಅಂತ ಹೋದ್ರ ಕತ್ತಿಗೆ ಸಹಿತ ಬಾಳೆ ಮಾಡೋಕ್ಕಾಗುದಿಲ್ರಿಪ್ಪ ಈಗಿನ ಜಗತ್ತಿನಾಗ. ಆದ್ರ ಮೊದಲಿನಿಂದ ನಿಮ್ಮ ಮನೆತನ ಎಂಥದ್ದು, ಸುತ್ತು ನಲವತ್ತು ಹಳ್ಳಿಗೂ ನ್ಯಾಯ ನೀತಿ ಧರ್ಮಕ್ಕೆ ಹೆಸರುವಾಸಿ ಆದಂಥದ್ದು. ಅದು ಅಲ್ದ ನಿಮ್ಮ ಹಿರಿಯರು ಯಾರಾದರೂ ಕೈ ಒಡ್ಡಿ ಬಂದವ್ರನ್ನ ಬರಿಗೆಂದ ಕಳಿಸಿದವ್ರಲ್ರಿ. ಅದು ಅಲ್ದ ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಊರ ಜನರನ್ನೆಲ್ಲ ತಮ್ಮ ಹೊಟ್ಟೆ ಮಕ್ಕಳಂಗೆ ತಿಳ್ಕೊಂಡಿದ್ರಿ ಅಪ್ಪ, ಹೊಟ್ಟೆ ಮಕ್ಕಳಂಗೆ ತಿಳ್ಕೊಂಡಿದ್ರು.
ಧರ್ಮಣ್ಣ, ನಮ್ಮಪ್ಪ ನಮ್ಮಜ್ಜ ಅವರೆಲ್ಲ ಹುಚ್ಚು ಸುಳಿ ಮಕ್ಕಳ. ಮಂದಿ ಹೊಟ್ಟೆ ಹುಟ್ಟದವ್ರನ್ನ ತಮ್ಮ ಹೊಟ್ಟೆ ಹುಟ್ಟದವ್ರ ಹಂಗ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮ್ಮ ಹುಟ್ಟಿದೋ ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರಿಗೆ ಹುಟ್ಟಿದ್ದು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತೈತ್ರಿ? ಒಂದ್ ವೇಳೆ ಅನ್ಕೊಂಡ್ರು ನಾಳೆ ಆಸ್ತಿ ಒಳಗೆ ಪಾಲ ಕೇಳಿದ್ರೆ ಏನ್ ಮಾಡಿದ್ರಿ? ಚಚೆ, ಅದೆಲ್ಲ ಶೀನ ಇಲ್ಲ ನಮ್ ಕಡೆ.
ನಿನ್ನ ಆಸ್ತಿಯೊಳಗೆ ಯಾರಿಗೆ ಪಾಲು ಬೇಕಾಯ್ತು ಮಾರಾಯನ? ಆದ್ರೆ ಗೌಡ್ರ, ನಾವು ಇದ್ದ ಭೂಮಿನ ನಂಬ್ಕೊಂಡು ಬಾಳೆ ಮಾಡೋರಂಥವ್ರು. ಅದು ಅಲ್ದ ಅದೇ ಬೆಳೆನ ನಂಬ್ಕೊಂಡು ನನ್ನ ತಮ್ಮಣ್ಣ ಬೆಂಗಳೂರಂತ ಸಿಟಿ ಒಳಗಿಟ್ಟ ಓದ್ಸಾಕ ಹಚ್ಚೇನ್ರಪ್ಪ. ಅದಕ್ಕೆ ದಯಾಮಯ ಮಾಡಿ ಈ ಬಡವನ ಮೇಲೆ ಕರುಣೆ ತೋರಿ ಏನಾದರೂ ಸ್ವಲ್ಪ ಸಹಾಯ ಕೊಡ್ರಿ ಅಂತ ಕೇಳಾಕ ಬಂದೇನ್ರಿ. ನೋಡ್ರಿ, ನಿಮ್ಮ ಕೈ ಮುಗಿತೇನಪ್ಪ, ಬೇಕಾದ್ರೆ ನಿಮ್ಮ ಕಾಲು ಬಿದ್ದು ಕೇಳ್ಕೊತೇನ್ರಿ.
ಅಲ್ಲ, ಏನ್ ಮಾಡಾಕತ್ತಿ ನೀನು? ತೊದಲಿಗೆ ತೊದಲು ಬಡ್ದು ಹೇಳಿದ್ರು ರೊಕ್ಕ ಕುಚ್ಚತಾವನ. ಹಂಗ ರೊಕ್ಕ ಕುಚ್ಚುವಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರೋ ಮಗ ನಾನ. ನೋಡ್ದರ್ಮಣ್ಣ, ನೀನು ಕಾಲ್ ಬಿದ್ದು ಕಾಲುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರ್ದವಂತ ನನಗೆ ಭಾಳ ಚಲೋನ ಗೊತ್ತೈತಿ. ಎಷ್ಟು ಏನು ಇಷ್ಟ ಹಂಗಲ್ಲ ಹಚ್ಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದ. ಕೊಟ್ಟು ಕಳಿಸ್ತೀನಿ, ಆದ್ರೆ ಹಂಗ ಕೊಟ್ಟು ಕಳ್ಸೋ ಅಭ್ಯಾಸ ನನಗಿಲ್ಲ. ಏನಾದ್ರೂ ಸುಳಿ ಇಟ್ಕೊಂಡು ಕೊಟ್ಟು ಕಳ್ಸೋ ಜಾತಿಗೆ ಸೇರ್ದವ್ ನಾನು.
ಅಲ್ರಿ ಅಪ್ಪ, ಹೇಳಿ ಕೇಳಿ ನಾವು ಬಡ್ರು, ನಿಮ್ಮ ಜೋಡಿ ಮುಯ್ ಕೊಡುವಂಥದ್ದು ನಮ್ಮಂತೇಳಿ ಅಂಥದ್ದೇನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತು. ಈ ಜಗತ್ನಾಗ ಯಾವ ವ್ಯಕ್ತಿ ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವ್ಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕ ಬೇಕ. ನನಗ್ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ನೀನು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರ ನಿನಗೂ ಸಂತೋಷ ಆಗ್ತದ, ನನಗೂ ಸಂತೋಷ ಆಗ್ತದ.
ಗೌಡ್ರ, ನೀವು ಏನು ಮಾತಾಡತ್ತೀರ ನನಗೊಂದು ಅರ್ಥ ಆಗೋತ್ರಿ. ಅಲ್ರಿ, ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ ನನಗೆ ಏನು ತಿಳ್ಕೊಬೇಕ್ರಿ? ನಾನು ಸ್ವಲ್ಪ ತಿಳುವಂಗೆ ಹೇಳ್ರಪ್ಪ, ನನಗೂ ತಿಳ್ಕೊಳ್ಳೋ ಶಕ್ತಿ ಐತಿ. ಯಾಕ್ರಿ ಶೆಟ್ರ?
ಗೌಡ್ರ ಮೊದಲ ಮಳ ಮನುಷ್ಯ, ಅದಕ್ಕೇನ್ ತಿಳಿತೈತ್ರಿ? ಒಂದಿಟ ತಿಳಿಸಿ ಹೇಳ್ರಿ.
ನೋಡ್ದರ್ಮಣ್ಣ, ನಿನಗ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ನೀನು ಬಿಂದಾಸಾಗಿದ್ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ನನ್ನ ಹತ್ರ ಕೊಟ್ಟು ಕಳಿಸ್ಬಿಡು.
ಲೇ ಗೌಡ, ಎಂತ ಸೊಕ್ಕಿನ ಮಾತು ಮಾತಾಡ್ಲೆ ಕೆಟ್ಟ ಸೊಳ್ಳೆ ಮಗನ, ಹಂದಿ ನನ್ನ ಮಗನ, ನಾಯಿ ನನ್ನ ಮಗನ, ನಾಚಿಕೇಡಿ ನನ್ನ ಮಗನ. ಲೇ ಬಡವರ ಮನೆ ಹೆಣ್ಮಕ್ಳು ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚ ಬಾಯಿ. ಹೆಣ್ಣಿಗೆ ಪವಿತ್ರವಾದ ಸ್ಥಾನವನ್ನು ಕೊಟ್ಟ ಪುಣ್ಯ ಭರತ ಭೂಮಿ ಇದು. ನೀನು ನಿಂತ ನೆಲ ಭೂಮಿದಾಯಿ ಒಂದು ಹೆಣ್ಣು, ನೀನು ಕುಡಿಯೋ ಜಲ ಗಂಗಾ ಮಾತೆ ಒಂದು ಹೆಣ್ಣು. ಅಷ್ಟೇ ಅಲ್ಲಲೇ, ನಿನ್ನನ್ನು ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲದ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು. ಗೌಡ, ನಿನ್ನ ಮನ್ಯಾಗು ನಿನ್ನ ಹೆಣ್ಣು ತಂಗಿ ಅನ್ನೋ ಒಂದು ಹೆಣ್ಣು ಬಾಲೆ ಐತಿ. ನಾಳೆ ಅವನಾದ್ರ ದಾರಿಲಿ ಹೋಗೋ ನನ್ನಂತವ್ ನಿನ್ನ ಮನೆಗೆ ಬಂದು ಒಂದು ದಿನ ನಿನ್ನ ತಂಗಿನ ಕಳಿಸ್ಕೊಡಂದ್ರೆ ನಿಮಗೆ ಹಂಗ ಆಕತಿರ್ಲೇ? ನಿಮಗೆ ಹಂಗ ಆಕತಿ?
ಏಯ್ ಬೋಟ್ಲೆ ಬಡವ್ರವ.
ಆ ನೀವು ಶ್ರೀಮಂತರು, ಹಣ ಇದ್ದವರು ಬೂಟು ತಗೋತೀರಿ, ಮತ್ತೊಂದು ತಗೋತೀರಿ. ಆದ್ರ ಹೊಲದಾಗ ಕೆಲಸ ಮಾಡೋ ಹೊಂಬ ರೈತರು ಎಟ್ಟ ಹರಿತಾವ ಮಕ್ಕಳ. ಏ ಗೌಡ, ಊರೊಳಗಿನ ಗೌಡ್ರ ಮನಿತನ ಅಂದ್ರೆ ದೇವಸ್ಥಾನ ಇದ್ದಂಗ, ಅದ್ರೊಳಗಿರೋ ಗೌಡ್ರು ದೇವ್ರ ಇದ್ದಂಗ ತಿಳ್ಕೊಂಡಿದ್ದೆ. ತಪ್ಪು, ನಾನು ತಿಳ್ಕೊಂಡಿದ್ದು ಶುದ್ಧ ತಪ್ಪು. ದೇವಸ್ಥಾನ ಅಲ್ಲ, ದೇವ್ರು ಅಲ್ಲ, ನೀನೊಬ್ಬ ದೇವ್ ಇದ್ದಂಗಲೇ, ದೇವ್ ಇದ್ದಂಗ. ಒಂದು ವೇಳೆ ದೇವರೇ ಆದ್ರ ಊದ್ಬತ್ತಿ ಕರ್ಪೂರ ಲೋವಣಿಂದ ಪೂಜೆ ಮಾಡಬಹುದು. ಆದ್ರ ಇಂಥ ದೇವಿಗೆ ಯಾವ್ದ್ರಿಂದ ಪೂಜೆ ಮಾಡ್ಬೇಕ್ರಿ ಯಜಮಾನ್ರ? ಚಪ್ಪಲಿ ಚಪ್ಪಲಿಯಿಂದ ಪೂಜೆ ಮಾಡ್ಬೇಕು. ಏಯ್ ಅಲ್ಲೇ ನೋಡ್ತಿ, ಎಲ್ಲಿ ನೋಡಿ ಇಲ್ಲಿ. ನಾನು ಹೇಳ್ತಿ ಬೇಕ ಮಗ, ನಾನು ಹೇಳ್ತೆ. ಅವಳು ಬದಲಾಗಿ ನನ್ನ ಎಡಗಾಲಾಗಿನ ಚಪ್ಪಲಿನ ಕಾಣಿಕೆ ಕೊಡತ್ತೇನೆ. ತುಗಾ ಮಗನ. ಒಂದು ಚಪ್ಪಲಿ ಮಾತ್ರ ಸದೇನೆ, ಇನ್ನೊಂದು ನನ್ನ ತಮ್ಮ ಬೆಂಗಳೂರಿಂದ ಬಂದ ಮೇಲೆ ಅವನಿಗೆ ಕೊಟ್ಟು ಕಳಿಸ್ತೇನೆ. ಗೌಡ, ರೈತ ಮೌನವಾಗಿದ್ರ ಮೂಕ ಬಸವಣ್ಣ, ಸಿಟ್ಟು ಗೆದ್ರ ಗುಮ್ಮ ಗೂಳಿ ಅನ್ನೋದನ್ನ ತೋರಿಸ್ಕೊಡ್ತೇನೆ. ಧರ್ಮ ಕರ್ಮ ಯುದ್ಧದಾಗ ಕೊನೆಗೆ ಗೆಲ್ಲೋದು ಧರ್ಮನೇ ಅನ್ನೋದನ್ನ ಸಾಬೀತು ಮಾಡ್ತೇನೆ. ಏ ಶೆಟ್ಟಿ, ಹೊರಗ ಬಾ ಮಗನ, ನಿನ್ನ ಉಳ್ಳೂರ್ ಚಾಡಿ ಕಚ್ಚಿಗಳು ಹಂಗ ಹೊಡಿಲಿಲ್ಲ. ನಾನು ಹಸಿರು ಕ್ರಾಂತಿ ಹರಿಕಾರ ಧರ್ಮಣ್ಣನ ಅಲ್ಲ.
ಬೆನ್ ಹಿಂದೆ ಬಿದ್ದಿರೋ ಚಪ್ಪಲಿನ ಕೊರಳಿಗೆ ಹಾರ ಅಂತ ಹಾಕೊಳ್ಳೋ ನಾನು. ಇನ್ನು ನನ್ನ ವೈರಿ ಎಸ್ದಿರೋ ಚಪ್ಪಲಿನ ಅಷ್ಟೊಂದು ಸಲೀಸವಾಗಿ ಬಿಟ್ಕೊಡ್ತೀನ? ಚಾನ್ಸ ಇಲ್ಲ. ಇದನ್ನು ಜಗಲಿ ಮ್ಯಾಲಿಟ್ಟ ಪೂಜೆ ಮಾಡ್ತೇನೆ. ಯಾಕೆ ಹೇಳು? ಮುಂದೊಂದಿನ ಇದಕ್ಕೆ ಜೋಡ್ ಮಾಡಿ ಕೊಟ್ಟು ಕಳಿಸ್ಬೇಕಲ್ಲ, ಸರಿಯಾದ ವ್ಯಕ್ತಿ ಕೈಯಾಗ ಸರಿಯಾದ ಟೈಮ್ಕ ಕೊಟ್ಟು ಕಳಿಸ್ತೀನಿ.
ಉಳ್ಕೊಂಡೆ ಮಗನ, ಉಳ್ಕೊಂಡೆ. ಗೌಡಗ ಚಪ್ಪಲ್ ಹೋಗದಂಗ ನಾನು ನಿನ್ನ ಉಗಿದ್ರ ನಿನ್ನ ಕಾಚಿ ಪೀಚಿ.
ಇದ್ದಾಗ ಹಾರಾಡ್ಲಿಲ್ಲ ಮಗ, ಹೋದ್ಮ್ಯಾಗ ಹಾರಾಡ್ಲಕತ್ತಾಳ ಇವಳು.
ಇದ್ದಾಗ ಇದ್ದಾಗ ಮಾತಾಡ್ರ ಬಾಯಾಗ ಚುಣ್ಮರಿ, ತಲ್ಯಾಗ
ಗೌಡನ ಹೋಗದಾಗ ನಾನು ಹೆಟ್ಟಿದ್ರ ನನ್ನ ಹೆಟ್ಲೆ.
ಅಟ್ಟಿಸ್ಕೊಳ್ಳೋರ್ ನೀವರ್ಲ.
ಶೆಟ್ಟಿ, ಹೋಗೋ ಹೊತ್ತಿಗೆ ಒಂದು ಮಾತು ಹೇಳಿ ಹೋದವನು.
ಏ ಅದೇನ್ ಹೇಳ್ತತ್ ಬಿಡ್ರಿ, ಅವ್ರ ತಮ್ಮ ಸಾಲಿ ಕಲ್ತಾನತ್ ಮಗಾರಿ. ಅಲ್ಲೇನ್ ಸಾಲಿ ಕಲ್ತಾನ್ರಿ? ಚೊಟ್ಟ ಸೇದ್ಕೋ ತಿರ್ಗಾಡ್ತಾನ್ರಿ.
ನೋಡ್ ಶೆಟ್ಟಿ, ನೀನೇನು ಕೆತ್ತಿ ಹರಿದು ಗಂಟು ಹಾಕ್ತೀವೋ ನನಗೊಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರ ತಮ್ಮನ ಮೊಬೈಲ್ ನಂಬರು ಅವ್ನ ಫೋಟೋ ಸಮೇತ ತಂದು ನನಗೆ ಒಪ್ಪಿಸ್ಬೇಕು. ಭಾಳ ದಿವಸ ಆತ್ ಮಗನ, ಒಪ್ಪಿಸ್ದ ಹೋದ್ರ ಮ್ಯಾಲಿನ ಜನತಿಗೆ ಯಾವ ಹೆಣನು ಜೊತಾಡಿಲ್ಲ. ನೆಕ್ಸ್ಟ್ ನಿಂದ
ತೊಗೊಂಬರ್ತನ್ರಿ ಅವ್ರ ಟಿಕ್ಕಾದನ್ ಟಿಕ್ಕ ನಿಕ್ಕಿ ಪಕ್ಕ ತೊಗೊಂಬರ್ತನ್ರಿ.
ತಗೋ, ತಗದಿಡದನ ಫ್ರಿಜ್ನಾಗ ಇಡ ಹೋಗ.
ಎಲ್ಲಿಲ್ರಿ?
ಇದು ಭದ್ರಕೋಟೆ, ಇದು ಭದ್ರವಾದ ಕೋಟೆ, ಇದು ಶ್ರೀಕಾಂತ್ ಗೌಡನ ಕೋಟೆ. ಈ ಊರಾಗ ಪುಂಡ ಅಂದ್ರು ನಾನ, ಪುಡಾರಿ ಅಂದ್ರು ನಾನ. ನನ್ನ ನೋಡಿದ್ರೆ ಜನ ಬೆನ್ನ ತೋರಿಸ್ತಾರ ವಿನಃ ಎದೆ ತೋರಿಸೋ ಎದೆಗಾರಿಕೆ ಯಾರಿಗೂ ಇಲ್ಲ. ಅಂತತ್ರೊಳಗ ಎಕ್ಕೊಚ್ಚಿತ್ತು ಒಬ್ಬ ಬಡ ಬಿಕಾರಿ ಧರ್ಮ್ಯ. ನಾನು ಒಂದು ಮಾತಾಡಿದ್ರ ಹತ್ತು ಮಾತಾಡಿ ಹೋದ. ಏ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆ ಅಲ್ಲ, ಯಾ ಮೆಚ್ಚಲೇ ಬೇಕಲೇ ಮಗನ, ನಿನ್ನ ಗಂಡಸ್ತನ ಇರ್ಬೇಕು, ಜೀವನದಾಗ ಒಬ್ಬ ಇರ್ಬೇಕು. ಆವಾಗ್ಲೇ ಈ ಜೀವನ್ಕೊಂತರ ಥ್ರಿಲ್ ಇರ್ತೈತೆ ಅಂತ. ಏ ಧರ್ಮ, ಧರ್ಮ ಕರ್ಮದ ವಿದ್ಧದಲ್ಲಿ ಧರ್ಮನೇ ಗೆದ್ದಿರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೀ ಮರೆಯಬೇಕು.
ಏ ಧರ್ಮ, ವಿಷ ತುಂಬಿಕೊಂಡು ನಿಂತಿರೋ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರು ಅದರ ಹಲ್ಲಲ್ಲಿರೋ ವಿಷ ಕಡಿಮೆ ಆಗೋದಿಲ್ಲ. ಅದರಂತೆ ಈ ಶ್ರೀಕಾಂತ್ ಗೌಡನ ಮುಂದೆ ಎಷ್ಟೇ ಒಣಪಿನ ಮಾತುಗಳನ್ನು ಆಡಿದರೂ ಮನಸ್ಸಲ್ಲಿ ತುಂಬಿಕೊಂಡಿರೋ ದ್ವೇಷ ಕಡಿಮೆ ಆಗೋದಿಲ್ಲ.